ಇವತ್ತಿನ ಈ ಒಂದು ಪುನಃ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದ ಪ್ರಥಮ ದಿನದ ಸಭಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಎಲ್ಲ ಅತಿಥಿಗಳಿಗೆ ನಮ್ಮ ಪೂಜಾ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ದೀಪ ಎಂದರೆ ಪ್ರಖರತೆ, ಹೀಗೆ ದೀಪ ಜೀವನದ ಒಂದು ಭಾಗ. ಹಾಗಾಗಿ ದೀಪವನ್ನು ಬೆಳಗುವುದರಿಂದ ನಿಮ್ಮ ಜೀವನಕ್ಕೆ ಸಂತೋಷ, ನೆಮ್ಮದಿ ಬರುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಅದರಲ್ಲಿ ಭಾರತೀಯ ಸಂಸ್ಕೃತಿಯಲ್ಲಿ ದೀಪಕ್ಕೆ ಮಹತ್ವವಾದಂತಹ ಒಂದು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ದೀಪ ಹಚ್ಚುವುದರಿಂದ ಧನಾತ್ಮಕ ಚಿಂತನೆಗಳು ಹೆಚ್ಚುತ್ತವೆ. ದೀಪ ಜ್ಯೋತಿ ನಮೋಸ್ತುತೆ. ದೀಪ ಪಾವಿತ್ರತೆಯ ಸಕಲೈಶ್ವರ್ಯಗಳ ಅಪರಿಮಿತ ಚಿಹ್ನೆ. ಬೆಳಕು ಅಂಧಕಾರವನ್ನು ದೂರವಾಗಿಸಿ ಜ್ಯೋತಿಯನ್ನ ನೀಡುತ್ತದೆ. ಸನಾತನ ಧರ್ಮದಲ್ಲಿ ದೀಪವನ್ನು ಆಧಾರ ಸ್ತಂಭದಂತೆ. ಪ್ರತಿಯೊಬ್ಬ ಭಾರತೀಯನ ಮನೆಯಲ್ಲಿ ಒಂದಲ್ಲ ಒಂದು ರೀತಿಯ ದೀಪ ಉರಿಯುತ್ತಿರುತ್ತವೆ. ಅದರ ಅರ್ಥ ಆ ಸ್ಥಳದಲ್ಲಿ ಅಜ್ಞಾನದ ಅಂಧಕಾರ ದೂರವಾಗಿ ಬೆಳಕನ್ನ ನೀಡುವುದು ಎಂದರ್ಥ. ಅಲ್ಲಿಯ ಸ್ವಚ್ಛವಾದಂತಹ ಒಂದು ಪರಿಸರ ಆ ದೀಪದಿಂದ ಗೋಚರವಾದ. ಹೆಬ್ಳೇರ್ ಮನೆಯ ನಿವಾಸಿ ನಾರಾಯಣ್ ರಾಮನಾಯಕ್ ಇವರು ಮಂಡಿಸಿದ "The Approaches for Classification of Micro Array Data" ಎಂಬ ಪ್ರಬಂಧಕ್ಕೆ ಕಂಪ್ಯೂಟರ್ ಅಂಡ್ ಇನ್ಫಾರ್ಮೇಶನ್ ಸೈನ್ಸ್ ವಿಭಾಗದಲ್ಲಿ 18/7/2024ರಂದು ಬೆಳಗಾವಿ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದಲ್ಲಿ ನಡೆದಂತಹ 24ನೇ ವಾರ್ಷಿಕ ಘಟಿಕೋತ್ಸವದಲ್ಲಿ ಡಾಕ್ಟರೇಟ್ ಪದವಿಯನ್ನು ಪಡೆದು ಗೌರವಿಸಲಾಗಿದೆ. ಇವರು ಪ್ರಸ್ತುತ ಮಂಗಳೂರಿನ ಕೇಂದ್ರ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಸಹ ಪ್ರಾಧ್ಯಾಪಕರ ಕೆಲಸ ನಿರ್ವಹಿಸುತ್ತಿದ್ದು, ಮೈಸೂರಿನ ಮಹಾರಾಜ ಇಂಜಿನಿಯರಿಂಗ್ ಕಾಲೇಜಿನ ಡಾಕ್ಟರ್ ಶರತ್ ಕುಮಾರ್ YH ಅವರ ಮಾರ್ಗದರ್ಶನ ಅಧ್ಯಯನ ನಡೆಸಿ ಡಾಕ್ಟರೇಟ್ ಪದವಿಯನ್ನು ಪಡೆದಿದ್ದಾರೆ. ತಮ್ಮೆಲ್ಲರ ಒಂದು ಜೋರಾದ ಚಪ್ಪಾಳೆಯೊಂದಿಗೆ ಡಾಕ್ಟರ್ ನಾರಾಯಣ್ ರಾಮನಾಯ್ಕ ಅವರಿಗೆ ಅಭಿಮಾನದ ಅಭಿವಂದನೆಗಳು.
ಹಾಗೆ ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಶ್ರೀಯುತ ಕೃತಿಕ್ ಈರಪ್ಪ ನಾಯ್ಕ್, ಹೊಸದಾಗಿ ನೌಕರಿ ಸೇರಿದ ವಿಲೇಜ್ ಅಕೌಂಟೆಂಟ್, ಶಾನುಭಾಗ ಇರುವಂತಹ ಒಂದು ವೃತ್ತಿಯಲ್ಲಿ ಕೈಗೊಂಡು ಈ ಊರಿನ ಹೆಮ್ಮೆಯ ಒಂದು ಪುತ್ರನಾಗಿ ಕೃತಿಕ್ ಈರಪ್ಪ ನಾಯ್ಕ್ ಇವತ್ತು ಈ ಒಂದು ಕೇತಪೈ ನಾರಾಯಣ ದೇವಸ್ಥಾನದ ಪ್ರತಿಷ್ಠಾ ಮಹೋತ್ಸವದಲ್ಲಿ ಸನ್ಮಾನಿತರಾಗ್ತಾ ಇದ್ದಾರೆ. ಈ ಊರಿನ ಪ್ರಥಮ ಹೊಸದಾಗಿ ಸೇರಿದಂತಹ ಒಂದು ನೌಕರರ ವಿಭಾಗದಲ್ಲಿ ವಿಲೇಜ್ ಅಕೌಂಟೆಂಟ್ ನೌಕರಿಯಲ್ಲಿ ತನ್ನ ಸರ್ಕಾರಿ ನೌಕರಿಯನ್ನು ಗಿಟ್ಟಿಸಿಕೊಂಡಂತಹ ಕೃತಿಕ್ ಈರಪ್ಪ ನಾಯ್ಕ್ ಇವರಿಗೂ ಕೂಡ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದಾರೆ. ಹಾಗೆ ಶೆಟ್ಟಿ ಮತ್ತು ಉಮೇಶ್ ಕೃಷ್ಣ ನಾಯ್ಕ್ ಇವರಿಬ್ಬರು ದೇವಸ್ಥಾನದ ಸಂಸ್ಥಾಪಕರು ಮತ್ತೆ ಸಂಘಟಕರು ಕೂಡ ಹೌದು. ಈ ದೇವಸ್ಥಾನವನ್ನ ಅಭಿವೃದ್ಧಿ ಪಥದಲ್ಲಿ ಸಾಗಿಸುವಲ್ಲಿ ಅತ್ಯಂತ ಸುಂದರವಾಗಿ ಸಂಘಟನೆಗಳನ್ನು ಮಾಡುವಲ್ಲಿ ಇವರ ಪಾತ್ರ ಅನನ್ಯವಾಗಿದೆ, ಅನುಕರಣೀಯವಾಗಿದೆ, ಶ್ಲಾಘನೀಯವಾಗಿದೆ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತಾ ಇದೆ. ಪ್ರಾರಂಭದಿಂದಲೂ ಕೂಡ ಸಂಸ್ಥಾಪಕರಾಗಿ ತನ್ನನ್ನು ತಾನು ಈ ರಂಜಿತ್ ಭಾಸ್ಕರ್ ನಾಯ್ಕ್, ರಾಜ್ಯ ಮಟ್ಟದ ಕಬಡ್ಡಿ, ಪ್ರೊ ಕಬಡ್ಡಿ ಆಟಗಾರ, ಪಾಟ್ನಾ ಪೈರೇಟ್ಸ್ ಜೊತೆಗೆ ತನ್ನ ಆಟಗಳನ್ನು ನೀಡಿರತಕ್ಕಂತಹ ನಿಮ್ಮೂರಿನ ಹೆಮ್ಮೆಯ ರಂಜಿತ್ ಭಾಸ್ಕರ್ ನಾಯ್ಕ್, Junior National Kabaddi Tournament, All India Inter University Kabaddi Tournament, Pro Kabaddi Season 9-10 Patna Pirates ಟೀಮ್ನ ತಂಡದ ಆಟಗಾರನಾಗಿ ಹೊರಹೊಮ್ಮಿದಂತಹ ಭಟ್ಕಳದ ಮುಟ್ಟಳ್ಳಿಯ ಮೂಡ್ ಭಟ್ಕಳದ ರಂಜಿತ್ ಭಾಸ್ಕರ್ ನಾಯ್ಕ್ ರಾಜ್ಯ ಮಟ್ಟದ ಕಬಡ್ಡಿಯ ಪಟು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ಪ್ರೋ ಕಬಡ್ಡಿಯ ಆಟಗಾರ ಅಂತ ಹೇಳಲಿಕ್ಕೆ ಹೆಮ್ಮೆ ಅನಿಸ್ತಾ ಇದೆ. ಪಾಟ್ನಾ ಪೈರೇಟ್ಸ್ ನ ಆಟಗಾರ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ. ನಿಮ್ಮ ಗಟ್ಟಿ ಚಪ್ಪಾಳೆ ಮೂಲಕ ಮತ್ತೊಮ್ಮೆ ಇವರಿಗೆ ಅಭಿನಂದಿಸಬೇಕಂತ ತಮ್ಮಲ್ಲಿ ವಿನಂತಿಸ್ತಾ ಇದ್ದಾರೆ. ಹಾಗೆ ಮಾರುತಿ ನಾಗಪ್ಪ ದೇವಡಿ ಇವರು ದೇಹದಾರ್ಢ್ಯ ಪಟು, ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದಲ್ಲಿ ದೇಹದಾರ್ಢ್ಯ ಸ್ಪರ್ಧೆಯಲ್ಲಿ ಪ್ರತಿನಿಧಿಸಿದಂತಹ ನಿಮ್ಮೂರಿನ ಹೆಮ್ಮೆಯ ಮಾರುತಿ ನಾಗಪ್ಪ ದೇವಡಿ ರಾಜ್ಯ ಮಟ್ಟ ಹಾಗೂ ಜಿಲ್ಲಾ ಮಟ್ಟ ಹಾಗೂ ರಾಜ್ಯ ಮಟ್ಟದಲ್ಲಿ ಯಶಸ್ಸನ್ನ ಕಂಡಂತಹ ದೇಹದಾರ್ಢ್ಯ ಪಟು ಮಾರುತಿ ನಾಗಪ್ಪ ದೇವಡಿಗರಿಗೆ ನಿಮ್ಮ ಗಟ್ಟಿ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಅಭಿನಂದಿಸಬೇಕು. ಜೊತೆಗೆ ಎಲ್ಲ ಸಾಧಕರಿಗೆ, ಸಂಘಟಕರಿಗೆ, ಹೊಸದಾಗಿ ನೌಕರಿ ಸೇರಿದವರಿಗೆ, ಕ್ರೀಡಾಪಟುಗಳಿಗೆ ಅಭಿಮಾನದ ಅಭಿವಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಧನ್ಯವಾದಗಳು. ಸನ್ಮಾನಿಸಿ.
ಶರಣ್ಯೇ ತ್ರ್ಯಂಬಕೆ ದೇವಿ ನಾಗಯಕ್ಷೇ ನಮೋಸ್ತುತೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಪ್ರಥಮವಾಗಿ ಕೇತ್ಪೈ ನಾರಾಯಣ ಲಕ್ಷ್ಮೀನಾರಾಯಣ ದೇವರ ಚರಣಾರವಿಂದದಲ್ಲಿ ನಮಸ್ಕರಿಸಿ, ದೇವಿ ನಾಗಯಕ್ಷಿಯನ್ನ ಸ್ಮರಿಸ್ತಾ, ವೇದಿಕೆಯಲ್ಲಿ ಉಪಸ್ಥಿತರಿರುವ ಸರ್ವರನ್ನ ನಮಸ್ಕರಿಸ್ತಾ, ವೇದಿಕೆಯ ಮುಂಭಾಗದಲ್ಲಿ ಕುಳಿತುಕೊಂಡಂತಹ ಸರ್ವರಿಗೂ ನಮಸ್ಕರಿಸಿ, ಇವತ್ತಿನ ಈ ಕೇತಪೈ ನಾರಾಯಣ ಟೆಂಪಲ್, ನಾವು ಇಲ್ಲೆಲ್ಲಾದ್ರೂ ತಿರುಮಲ ವೆಂಕಟರಮಣ ದೇವಸ್ಥಾನಕ್ಕೆ ಬಂದಾವಾಗ ಅದನ್ನು ನೋಡ್ತಿದ್ರು. ಆದ್ರೆ ಇವತ್ತಿನವರೆಗೆ ಒಂದು ಒಳಗೆ ಹೋಗಿ ನಾವು ಅದು ಏನು ಉಂಟು ಅಂತ ನಾವು ನೋಡ್ಲಿಲ್ಲ. ಕಾರಣ ಅಂದ್ರೆ, ದಯವಿಟ್ಟು ಯಾರು ಮಾತಾಡಬಾರ್ದು, ಮಾತಾಡಿದ್ ಕೇಳುವುದಿಲ್ಲ, ಮಾತಾಡಬಾರ್ದು. ಹಾಗಾಗಿ ಆ ದೇವಸ್ಥಾನವು ಪ್ರತಿಯೊಂದಕ್ಕೂ ಒಂದು ಸಮಯ. ಇದು ಭಾಗ್ಯ, ಇದು ಭಾಗ್ಯ, ಇದು ಭಾಗ್ಯವಯ್ಯ. ನೋಡಿ, ಕೇತಪೈ ನಾರಾಯಣ ದೇವಸ್ಥಾನ ಅಂತೇಳಿ ಅಲ್ಲ, ಈ ಭಟ್ಕಳದಲ್ಲಿ ಎಂತೆಂತಹ ಮೂಲೆ ಮೂಲೆಯಲ್ಲಿದ್ದ ದೇವಸ್ಥಾನಗಳು ಇವತ್ತು ಒಳ್ಳೆ ಜಾಗೃತಾವಸ್ಥೆಯ ದೇವಸ್ಥಾನಗಳಾಗಿ ಬಂದು, ಯಾಕಂದ್ರೆ ಈಗಿನ ಮಕ್ಕಳಿಗೆ ಶಿಕ್ಷಣ, ಈಗಿನ ಮಕ್ಕಳಿಗೆ ಒಂದು ದೇವರ ಬಗ್ಗೆ ಇರುವ ಅಭಿಮಾನ, ದೇವರ ಬಗ್ಗೆ ಇರುವ ಭಕ್ತಿ. ಪರಮಾತ್ಮ ಯಸ್ಯಾನುಗ್ರಹ ಮಿಚ್ಛಾಮಿ ತಸ್ಯ ವಿತ್ತ ತಸ್ಯ ಸರ್ವ ಹರಾಮ್ಯಹಂ. ನಾನು ಯಾರ ಮೇಲೆ ಅನುಗ್ರಹ ಮಾಡಬೇಕು ಅಂತ ನಿಶ್ಚಯಿಸಿದ್ದೇನೋ ಅವರಿಂದ ಸಮಸ್ತವನ್ನು ನಾನು ಕಿತ್ಕೊಳ್ತೇನೆ ಅಂತ ಗುರು ರಾಘವೇಂದ್ರ ಸ್ವಾಮಿ ಚರಿತ್ರೆಯಲ್ಲಿ ಉಂಟಿದು. ಸ್ವಾಮಿಗಳು ಯಾರ ಮೇಲೆ ಮನಸ್ಸು ಮಾಡ್ತಾರೆ, ಯಾರ ಮೇಲೆ ಅವ್ರ ನದ್ರ ಆಗ್ತದೆ, ಅವರಿಂದ ಸರ್ವಸ್ವ ಆಗ್ತದೆ ಅಂತ ಹೇಳಿ ಉದಾಹರಣೆಗೆ ಗೊತ್ತಿರಬಹುದು, ಭಟ್ಕಳದಲ್ಲಿ ರಾಘವೇಂದ್ರ ಸ್ವಾಮಿ ಮಠ, ಆ ಸ್ವಾಮಿಗಳೇ ಪ್ರಭು ಕುಟುಂಬ, ಮನುಪ್ರಭು ಸಂಕಲ್ಪ, ಅವರಿಗೆ ಮನಸ್ಸು ಕೊಟ್ಟು ಅವರೇ ಆ ಮಠವನ್ನ ಮಾಡಿ ಮುಗಿಸಿಬಿಟ್ರು.
ಶ್ರೀ ಕೇತಪೈ ನಾರಾಯಣ ದೇವಸ್ಥಾನ ಇದರ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಕಾರ್ಯಕ್ರಮ. ಆಗಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರ, ಮುಖ್ಯ ಅತಿಥಿಗಳು, ಯಾಕಂದ್ರೆ ಎಲ್ಲರ ಹೆಸರು ಹೇಳಬೇಕು, ವೇಳೆ ಸಾಕಷ್ಟು ಆಗಿದೆ, ಸಾಕಷ್ಟು ಕಾರ್ಯಕ್ರಮ ಕೂಡ ಇದೆ. ವೇದಿಕೆ ಎದುರಿಗೆ ಆಸೀನರಾಗಂತ ಕೇತುಪೈ ನಾರಾಯಣ ದೇವಸ್ಥಾನದ ದೇವರ ಭಕ್ತಾದಿಗಳೇ, ಈ ಭಾಗದ ಗಣ್ಯ ನಾಗರಿಕರೇ, ಮುದ್ದು ವಿದ್ಯಾರ್ಥಿಗಳೇ, ಸ್ನೇಹಿತರೇ, ಪತ್ರಕರ್ತರೇ, ದೇವರಿಗೆ ಪುನರ್ ಪ್ರತಿಷ್ಠೆ ಮಾಡೋದು, ಅಷ್ಟಬಂಧ ಬ್ರಹ್ಮ ಕಲಶೋತ್ಸವ ಮಾಡೋದು ಅಂತ ಹೇಳಿದ್ರೆ ದೇವರಿಗೆ ಹೆಚ್ಚು ಶಕ್ತಿ ಕೊಡ್ತಕ್ಕಂಥ ಕಾರ್ಯಕ್ರಮ.
ಹಿಂದೂ ರಾಷ್ಟ್ರ ಪ್ರೇರಣಾ ಸ್ಥಾನ ಪರಾತ್ಪರ ಗುರುದೇವರ ಚರಣಗಳಲ್ಲಿ ವಂದಿಸಿ, ಇಲ್ಲಿಯ ಗ್ರಾಮ ದೇವತೆ, ಸ್ಥಾನ ದೇವತೆ ಚರಣಗಳಲ್ಲಿ ನಮಸ್ಕರಿಸುತ್ತಾ ಮತ್ತು ವೇದಿಕೆ ಮೇಲೆ ಇದ್ದ ಗಣ್ಯರಿಗೆ ನಮಸ್ಕರಿಸಿ ಮತ್ತು ತಮಗೆಲ್ಲರಿಗೂ ವಂದಿಸಿ ಇವತ್ತಿನ ವಿಷಯವನ್ನ ಪ್ರಾರಂಭ ಮಾಡುತ್ತೇನೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳ್ತಾರೆ. ಆದ್ರೆ ನಾವು ಹೇಳುದು ಮಾತ್ರ ಆಗ್ತದೆ, ಆದ್ರೆ ಕೃತ್ಯದಲ್ಲಿ ತರಬೇಕಾದ್ರೆ ತುಂಬಾ ವಿಳಂಬ ಆಗ್ತದೆ.
ಈ ಬ್ರಹ್ಮ ಕಳಶೋತ್ಸವ ನಿಮಿತ್ತವಾಗಿ ಈ ಒಂದು ಕೇತಪೈ ನಾರಾಯಣ ದೇವಸ್ಥಾನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ, ಪುನರ್ ಪ್ರತಿಷ್ಠಾಪನೆ ಮಾಡ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ದೇವಸ್ಥಾನದ ಕೆಲವೊಂದು ವಿಚಾರಗಳನ್ನು ಇವತ್ತು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ದೇವಸ್ಥಾನ ಅಂದ್ರೆ ಏನು? ದೇವರ ಮನೆ. ಈ ದೇವಸ್ಥಾನದಲ್ಲಿ ನಾವು ಬರ್ಬೇಕಾದ್ರೆ ನಾವೆಲ್ಲವನ್ನ ಆಚಾರ ಧರ್ಮಗಳನ್ನ ಪಾಲಿಸಬೇಕಾಗ್ತದೆ. ಆದ್ರೆ ಇವತ್ತು ನೀವು ದೇವಸ್ಥಾನಕ್ಕೆ ಹೋಗಿ ಒಂದು 5 ನಿಮಿಷ ಕುಳಿತುಕೊಂಡು ನಿರೀಕ್ಷಣೆ ಮಾಡಿ. ಅದು ಇವತ್ತು ಏನಾಗ್ತಾ ಇದೆ? ಯಾರ್ಯಾರು ತಮ್ಮ ತಮ್ಮ ಮನಸ್ಸಿಗೆ ಬಂದಂತೆ ನಮಸ್ಕಾರ ಮಾಡ್ತಾರೆ. ನಮಸ್ಕಾರ ಯೋಗ್ಯ ಪದ್ಧತಿ ತಮಗೆ ಗೊತ್ತಿರೋದಿಲ್ಲ. ಕೆಲವರು ಕ್ರಿಶ್ಚಿಯನ್ ಪದ್ಧತಿ ಪ್ರಕಾರ ನಮಸ್ಕಾರ ಮಾಡ್ತಾರೆ, ಕೆಲವು ಒಂದೇ ಕೈಯಿಂದ ನಮಸ್ಕಾರ ಮಾಡ್ತಾರೆ, ಕೆಲವರು ಕಾಲಿಗೆ ಚಪ್ಪಲ್ ಹಾಕೊಂಡೆ ಹೊರಗಡೆ ಇದ್ದ ನಮಸ್ಕಾರ ಮಾಡ್ತಾರೆ. ಇದು ಕೂಡ ಇವತ್ತು ಹೇಳ್ಕೊಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಒಂದು ಧರ್ಮದ ಆಚರಣೆ ಮೊದಲ ಕಾಲದಲ್ಲೆಲ್ಲ ಹೇಗಿತ್ತು? ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮೊದಲು ಹೊರಗಡೆ ಒಂದು ನೀರಿಡ್ತಿದ್ರು, ಕಾಲು ತೊಳೆದುಕೊಂಡು ದೇವಸ್ಥಾನ ಒಳಗಡೆ ಹೋಗ್ಬೇಕಿತ್ತು. ಒಳಗಡೆ ಹೋಗೋಕ್ಕಿಂತ ಮೊದಲಿಗೆ ದೇವಸ್ಥಾನದಲ್ಲಿ ಕಳಸ ಇರ್ತಾರೆ, ಕಳಸಕ್ಕೆ ನಮಸ್ಕಾರ ಮಾಡಿದ ನಂತರ ದೇವಸ್ಥಾನ ಒಳಗಡೆ ಹೋಗ್ಬೇಕು. ಒಳಗಡೆ ಹೋಗೋಕ್ಕಿಂತ ಮೊದಲು ನಾವು ದೇವಸ್ಥಾನದಲ್ಲಿ ಮೆಟ್ಲು ಇರ್ತದಲ್ಲ, ಮೆಟ್ಲಿಗೆ ನಮಸ್ಕಾರ ಮಾಡಿ ನಂತರ ಒಳಗಡೆ ಹೋಗ್ಬೇಕಂತಿತ್ತು. ಆದ್ರೆ ಇವತ್ತು ಹೇಗಿದೆ? ಎಲ್ಲಿಂದಲೇ ಬರ್ತೇವೆ ನಾವು, ದೇವಸ್ಥಾನ ಒಳಗಡೆ ಹೋಗ್ತೇವೆ, ಅದ್ರ ಪಾವಿತ್ರ್ಯತೆ ಹೇಗೆ ಕಾಪಾಡಬೇಕು? ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಇವತ್ತು ಹುಡುಗರು ಇರ್ಬೋದು ಅಥವಾ ಕೆಲವರು ಏನ್ ಮಾಡ್ತಾರೆ, ತಮ್ಮ ಮನಸ್ಸಿಗೆ ಬಂದಾಗ ಉಡುಪುಗಳನ್ನು ಹಾಕೊಂಡು ಹೋಗ್ತಾರೆ. ಎಲ್ಲಾ ಕಡೆಯಲ್ಲೂ ಕೂಡ ಡ್ರೆಸ್ ಕೋಡ್ ಇದೆ, ಆದ್ರೆ ದೇವಸ್ಥಾನಗಳಲ್ಲಿ ಯಾಕಿಲ್ಲ? ವಸ್ತ್ರ ಸಂಹಿತೆ ಪ್ರತಿಯೊಂದು ದೇವಸ್ಥಾನದಲ್ಲೂ ಕೂಡ ಆಗ್ಬೇಕು. ಇವತ್ತು ಡಾಕ್ಟರ್ಗಾದ್ರೆ ಡ್ರೆಸ್ ಕೋಡ್ ಇದೆ, ಶಾಲೆ ಕಾಲೇಜಿನಲ್ಲಿ ಡ್ರೆಸ್ ಕೋಡ್ ಇದೆ, ಸರ್ಕಾರಿ ಅಧಿಕಾರಿಗಳಿಗೆ ಡ್ರೆಸ್ ಕೋಡ್ ಇದೆ, ದೇವಸ್ಥಾನದಲ್ಲಿ ಯಾಕಿಲ್ಲ? ಸ್ತ್ರೀಯರಾದ್ರೆ ಅವರು ಸೀರೆ ಉಟ್ಕೊಂಡು ಬರ್ಬೇಕು ಅಥವಾ ಚೂಡಿದಾರ್ ಕೂಡ ಹಾಕೊಂಡು ಬರ್ಬೋದು. ಪುರುಷ ಆದ್ರೆ ಜುಬ್ಬ ಪೈಜಾಮ ಹಾಕೊಂಡು ಬರ್ಬೋದು ಅಥವಾ ಪ್ಯಾಂಟ್ ಶರ್ಟ್ ಕೂಡ ಹಾಕೊಂಡು ಬರ್ಬೋದು. ಆದ್ರೆ ಇವತ್ತು ಕೆಲವು ದೇವಸ್ಥಾನದಲ್ಲಿ ನೋಡ್ತೇವೆ, ನೈಟಿ ಹಾಕೊಂಡು ಕೂಡ ನಾವು ಬರ್ತಾರೆ, ಬರ್ಮೋಡ ಹಾಕೊಂಡು ದೇವಸ್ಥಾನಕ್ಕೆ ಬರ್ತಾರೆ. ಈ ರೀತಿ ಬಂದ್ರೆ ಅಲ್ಲಿ ದೇವಸ್ಥಾನದ ಪಾವಿತ್ರ್ಯತೆ ಹಾಳಾಗ್ತದೆ. ಅದಕ್ಕೋಸ್ಕರ ಮೊದಲ ಕಾಲದಲ್ಲೆಲ್ಲ ಹೇಗಿತ್ತು, 12 ವರ್ಷ ಮತ್ತು 6 ವರ್ಷ 8 ವರ್ಷಕ್ಕೆ ಬ್ರಹ್ಮ ಕಳಶೋತ್ಸವ ಮಾಡ್ತಿದ್ರು. ಯಾಕೆ ಹೇಳಿ? ಅಲ್ಲಿ ಪಾವಿತ್ರ್ಯತೆ ಪುನಃ ನಿರ್ಮಾಣ ಆಗ್ಬೇಕು ಅನ್ನೋ ದೃಷ್ಟಿಯಿಂದ. ಇತ್ತೀಚೆಗೆ ಕೂಡ ಈಗ ಎಲ್ಲರಿಗೂ ಗೊತ್ತಿರ್ಲಿಕ್ಕಿಲ್ಲ, 12 ವರ್ಷಕ್ಕೊಮ್ಮೆ ಮನೆಯಲ್ಲೂ ಕೂಡ ಇದು ಮಾಡ್ಬೇಕಂತಿದೆ, ಬ್ರಹ್ಮ ಕಳಶೋತ್ಸವ ಮಾಡ್ಬೇಕಂತಿದೆ. ಅದು ಎಷ್ಟು ಜನರು ಗೊತ್ತಿದೆ? ಎಲ್ಲಿ ಎಷ್ಟು ಮನೆಯಲ್ಲಿ ಸಾವಾಗ್ತದೆ ಅಥವಾ ಹೆರಿಗೆ ಆಗ್ತದೆ, ಎಲ್ಲ ಹೋಗಿ ಬಂದಿರ್ತೇವೆ, ಅಲ್ಲಿ ವಾಸ್ತು ಕಡಿಮೆ ಆಗ್ತಾ ಇರ್ತದೆ. ಅದಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇರ್ತಾರೆ. ಅದು ಇವತ್ತು ಹಾಗಿದೆಯಾ? ಅದಕ್ಕೋಸ್ಕರ ನಾವು ಮೊಟ್ಟ ಮೊದಲಿಗೆ ಧರ್ಮೋ ರಕ್ಷತಿ ರಕ್ಷಿತ ಇದನ್ನ ನಾವು ತಿಳ್ಕೊಳ್ಬೇಕಾಗಿದೆ. ಹೇಗಿದೆ? ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಮತ್ತು ಕಲಿಯುಗ. ಸತ್ಯಯುಗದಲ್ಲಿ ಸಾತ್ವಿಕತೆ ಹೇಗಿತ್ತು? 80% ಇತ್ತು ಸಮಾಜದಲ್ಲಿ. ದ್ವಾಪರ ಯುಗದಲ್ಲಿ 60% ಬಂತು.
ಅದೇ ರೀತಿ ತ್ರೇತಾಯುಗದಲ್ಲಿ 60% ಬಂತು, ದ್ವಾಪರ ಯುಗದಲ್ಲಿ 40% ಬಂತು. ಈಗ ನಾವಿರುವಂತ ಕಾಲ ಯಾವುದು? ಕಲಿಯುಗ. ಕಲಿಯುಗದಲ್ಲಿ ಸಾತ್ವಿಕತೆ 20% ಬಂದಿದೆ. ಇದರಿಂದಾಗಿ ನಾವು ಸಮಾಜದಲ್ಲಿ ಏನ್ ನೋಡ್ತಾ ಇದ್ದೇವೆ? ಎಲ್ಲ ರೀತಿಯಲ್ಲೂ ಕೂಡ ಅನ್ಯಾಯ, ಅತ್ಯಾಚಾರ, ಭ್ರಷ್ಟಾಚಾರ, ಕೊಲೆ, ಭಯೋತ್ಪಾದನೆ, ಮತಾಂತರ, ಲವ್ ಜಿಹಾದ್, ಗೋಹತ್ಯೆ, ಇಷ್ಟೆಲ್ಲ ನಾವು ನೋಡ್ತಾ ಇದ್ದೇವೆ. ಇದರಲ್ಲಿ ಯಾಕೆ ಆಗ್ತಾ ಇದೆ? ಭಗವಂತ ಒಂದು ಕಡೆ ಹೇಳ್ತಾನೆ, ಧರ್ಮೋ ರಕ್ಷತಿ ರಕ್ಷಿತ ಅಂತ ಹೇಳಿ. ನಾವು ಧರ್ಮವನ್ನು ರಕ್ಷಣೆ ಮಾಡಿದ್ರೆ ಧರ್ಮ ನಮ್ಮನ್ನ ರಕ್ಷಣೆ ಮಾಡ್ತದೆ. ಅದರಿಂದಾಗಿ ಇವತ್ತು ನಾವು ಸಮಾಜದಲ್ಲಿ ಏನ್ ನೋಡ್ತಾ ಇದ್ದೇವೆ? ಯಾವ್ದೊಂದು ಆಸ್ಪತ್ರೆಗೆ ಆರಾಮಿಲ್ಲ ಅಂತ ಹೋದ್ರೆ ರೋಗ ಒಂದು, ತಪಾಸಣೆ 10, ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಅಂತ ಹೇಳ್ತಾರೆ. ಅಥವಾ ಕೋರ್ಟ್ಗೆ ಹೋದ್ರೆ ಒಂದು ಕೇಸಿಗೆ ನಾವು ಪೂರ್ಣ ನಿಕಾಲಿ ಮಾಡ್ಬೇಕಾದ್ರೆ 12 ವರ್ಷ ತಿರುಗಬೇಕಾಗ್ತದೆ. ಒಂದು ಸರ್ಕಾರಿ ಕಚೇರಿಗಳಿಗೆ ನಮ್ದು ಏನಾದ್ರೂ ಕಾರ್ಯಕ್ರಮ ಇದ್ರೆ ಅಲ್ಲಿ ಕೂಡ ನಾವು ಹಣ ಕೊಡ್ಬೇಕಾಗ್ತದೆ. ಶಾಲೆ ಕಾಲೇಜಲ್ಲಿ ನೋಡ್ಬೇಕು ನಾವು. ಮೊದಲ ಕಾಲದಲ್ಲಿ ಗುರುಕುಲ ಇತ್ತು. ಗುರುಕುಲದ ಪದ್ಧತಿ ಹೇಗಿತ್ತು? ಮೊದಲು ಗುರು ಬೋಧನೆ, ಆಮೇಲೆ ಗುರು ದಕ್ಷಿಣೆ ಅಂತ ಇತ್ತು. ಆದ್ರೆ ಈಗ ಫಸ್ಟ್ ಏನ್ ಮಾಡ್ಬೇಕು ನಾವು? ಹಣ ತುಂಬಬೇಕು. ಆಮೇಲೆ ಫಸ್ಟ್ ಅಡ್ಮಿಷನ್ ಆಗ್ಬೇಕಾದ್ರೆ ಹಣ ತುಂಬಬೇಕು, ಆಮೇಲೆ ಅಲ್ಲಿ ಮಾಡಿಸ್ತಾರೆ ನಮ್ಗೆ. ಈಗ ಫೋನ್ ಕಂಡಿಡಿದವ್ರು ಯಾರು? ಗ್ರಾಂಬೆಲ್. ಅವನ ಪ್ರೇಯಸಿ ಹೆಸರು ಹೆಲೋ. ಅವನು ಫೋನ್ ಕಂಡಿಡಿದ ತಕ್ಷಣ ತನ್ನ ಪ್ರೇಯಸಿಗೆ ಕಾಲ್ ಮಾಡ್ತಾನೆ, ಹೆಲೋ ಹೇಗಿದ್ಯಾ, ಎಷ್ಟು ಕೇಳಿಸ್ತದೆ ಅಂತೇಳಿ. ಈಗ ಅವನು ಇಲ್ಲ, ಅವಳು ಇಲ್ಲ, ಆದ್ರೆ ನಾವೇನ್ ಮಾಡ್ತೇವೆ? ಅವ್ರು ಯಾವ ಪಿಶಾಚಿ ಆಗಿದ್ದಾರೋ ಏನಾಗಿದ್ರು ಗೊತ್ತಿಲ್ಲ, ಅವ್ರ ಹೆಸರು ನಾವು ಹೇಳ್ತೇವೆ. ನಾವು ನಮ್ಮ ನಮ್ಮ ಸಂಚಾರಿ ದೂರವಾಣಿಯಲ್ಲಿ ಏನ್ ಹೇಳ್ಬೇಕು? ನಮಸ್ಕಾರ, ಹರಿಓಂ, ಜೈರಾಮ್, ಶ್ರೀರಾಮ್. ಒಂದು ಸಲ ನಮ್ಮ ಬಾಯಲ್ಲಿ ದೇವರ ಹೆಸರು ಬಂದ್ರೆ ಎಷ್ಟು ಲಾಭ ಆಗ್ತದೆ. ಅಥವಾ ಕುಂತಲ್ಲಿ ನಡೆದಾಡ್ಬೇಕಾದ್ರೆ, ನೆಲೆ ಒರೆಸ್ಬೇಕಾದ್ರೆ, ಎಲ್ಲಿ ಬೇಕಾದ್ರೂ ನಾಮ ಜಪ ಮಾಡಬಹುದು. ನಾಮ ಜಪಗೆ ಸ್ಥಳ ಕಾಲ ಬಂಧನ ಇಲ್ಲ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಉಪಾಸ ದೇವತೆ ಅಂದ್ರೆ ಕುಲದೇವರ ನಾಮ ಜಪವನ್ನು ಮಾಡ್ಬೇಕಾಗಿ ನಾವು ವಿನಂತಿ ಮಾಡ್ಕೊಳ್ತೇವೆ.
ಜೊತೆಗೆ ಕುಂಕುಮದ ಮಹತ್ವವನ್ನ, ಅದರ ಅರಿವನ್ನ ಜನರಿಗೆ ಮೂಡಿಸಿ ಕುಲದೇವರ ನಾಮ ಜಪ ಮಾಡಿ ಭಗವಂತನ ಅನುಷ್ಠಾನಕ್ಕೆ ತಾವೆಲ್ಲ ಕೂಡ ಪ್ರಾಪ್ತಿಯಾಗ್ತೀರಿ ಅನ್ನುವಂತಹ ಒಂದು ಸುಂದರವಾದಂತಹ ಒಂದು ನುಡಿಯನ್ನ ನಮ್ಮ ರಾಜ್ಯದ ಸನಾತನ ಧರ್ಮ ಪ್ರಚಾರಕರಾಗಿರ್ತಕ್ಕಂಥ ಶ್ರೀಯುತ ವೆಂಕಟರಮಣ ನಾಯ್ಕರವರು ಈ ಒಂದು ವೇದಿಕೆಯಲ್ಲಿ ಸಾದರಪಡಿಸಿರುವ ತಮಗೆ ಧನ್ಯವಾದಗಳನ್ನ ಸಮರ್ಪಿಸ್ತಾ,
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಈ ಸ್ಥಳದ ಶಕ್ತಿ ದೇವತೆಯಾದಂತಹ ಕೇತಪೈ ನಾರಾಯಣ ದೇವರಿಗೆ ವಂದಿಸುತ್ತಾ, ಕುಲದೇವರಾದ ಅದೇ ಶ್ರೀಮನ್ನಾರಾಯಣ ಮಹಾವಿಷ್ಣುವನ್ನು ನಮಿಸುತ್ತಾ, ಈ ವೇದಿಕೆಯ ಈ ಆವರಣದಲ್ಲಿ ಸೇರಿರುವಂತಹ ಎಲ್ಲ ಸದ್ಭಕ್ತರು ಈಗಾಗಲೇ ಬಹಳಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಸಂಘಟಕರು ಕೂಡ ಈ ಮುಂದಿನ ಕಾರ್ಯಕ್ರಮದ ಬಗ್ಗೆ ಹೇಳಿದ್ದಾರೆ.
ಸಮಯವನ್ನು ಕೂಡ ಬಹಳ ಕಡಿಮೆ ಕೊಟ್ಟಿದ್ದಾರೆ. ಹಾಗಾಗಿ ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಚಾರಗಳನ್ನ ಹೇಳಬೇಕು. ಸಮಯ ಎಷ್ಟಿದ್ರೂ ಕಡಿಮೆ, ಆದ್ರೂ ಕಡಿಮೆ ಸಮಯದಲ್ಲಿ ಹೆಚ್ಚಿನ ವಿಚಾರಗಳನ್ನ ಹೇಳಬೇಕು ಅನ್ನುವಂಥ ಬಯಕೆಯಿಂದ ನಾನು ನಿಂತಿದ್ದೇನೆ. ಈಗಾಗಲೇ ಧರ್ಮದ ಬಗ್ಗೆ ಹೇಳಿದ್ದಾರೆ. ನಾವು ಕೆಲವು ವರ್ಷಗಳ ಹಿಂದೆ, ಅಂದ್ರೆ ಸುಮಾರು 90ನೇ ದಶಕಕ್ಕೆ ಹೋದಾಗ ವಿಜ್ಞಾನ ಉಚ್ಛ್ರಾಯ ಸ್ಥಿತಿಯಲ್ಲಿದೆ. ಸಾಕಷ್ಟು ವಿಜ್ಞಾನಿಗಳು ಹೇಳ್ತಾ ಇದ್ರು, ಧರ್ಮ ಅನ್ನುವಂಥದ್ದು ಮೂಢನಂಬಿಕೆ, ಈ ಮೂಢನಂಬಿಕೆ ಮೂಢ ಆಚರಣೆಯಿಂದ ಸಮಾಜ ಇನ್ನಷ್ಟು ಹಿಂದೆ ಹೋಗ್ತದೆ ಅನ್ನುವಂಥ ಒಂದು ಭಾವನೆ ಆ ಕಾಲಕ್ಕಿತ್ತು. ನಾವೆಲ್ಲ ಅಂದ್ಕೊಂಡಿದ್ವಿ, ಕೇತಪೈ ಅನ್ನುವಂಥ ಚಿನ್ನದ ಉದ್ಯಮಿ ಇಲ್ಲಿ ಆ ದೇವಸ್ಥಾನವನ್ನು ಕಟ್ಟಿದ್ರು ಅನ್ನುವಂಥದ್ದು ಆ ಚನ್ನಭೈರಾದೇವಿ ಅನ್ನುವಂಥ ಸಾಹಿತ್ಯದಲ್ಲಿ ದಾಖಲಾಗಿದೆ. ಅವರು ಸಾಕಷ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಒಮ್ಮೆ ನನಗೆ ಡಾಕ್ಟರ್ ಗಜಾನನ್ ಶರ್ಮಾ ಕಾಲ್ ಮಾಡಿದ್ರು, ಸಂಪರ್ಕ ಮಾಡಿದ್ರು. ಸತೀಶ್ ನಾಯ್ಕರೇ, ನಾನು ಭಟ್ಕಳಕ್ಕೆ ಬರ್ತಾ ಇದ್ದೇನೆ, ನಮ್ಗೆ ಮಾರುಕೆರೆಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮ ಮುಗಿಸಿ ನಾನು ಭಟ್ಕಳಕ್ಕೆ ಬಂದು ತಮ್ಮನ್ನ ಭೇಟಿ ಆಗ್ತೇನೆ ಅಂತ ಹೇಳಿ. ನನಗೆ ಬಹಳ ಖುಷಿ ಆಯ್ತು. ಬಹಳ ದೊಡ್ಡ ವ್ಯಕ್ತಿ ಗಜಾನನ್ ಶರ್ಮಾ ಅಂತಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರ್ಬೋದು ಸರ್. ರಾಮ ಮಂದಿರ, ಅಯೋಧ್ಯೆಯಲ್ಲಿ ರಾಮ ಮಂದಿರದ ಸ್ಥಾಪನೆ ಆಗುವ ಸಂದರ್ಭದಲ್ಲಿ ಒಂದು ಹಾಡನ್ನ ಬರೆದಿದ್ರು ಅವರು. ಇನ್ನಷ್ಟು ಬೇಕೆನಗೆ ರಾಮ ಅಂತ ಹೇಳುವಂತಹ ಹಾಡು ಏನು ಇಡೀ ದೇಶದ ತುಂಬಾ ಪ್ರಚಾರ ಆಯ್ತು. ಆ ಹಾಡನ್ನ ಬರೆದವರು ಅದೇ ಗಜಾನನ್ ಶರ್ಮಾ ಅವರು. ಅವರು ಬರ್ತೇನೆ ಅಂತ ಹೇಳಿದಾಗ ಬಹಳ ಸಂತೋಷ ಆಯ್ತು ನನಗೆ. ಬಂದಾಗ ಇಲ್ಲಿ ಒಂದಿಷ್ಟು ಜಾಗವನ್ನ ತಿರುಗಬೇಕು ಅಂತಂದ್ರು, ಕೆಲವು ಇತಿಹಾಸಗಳನ್ನ ನೋಡ್ಬೇಕು ಅಂತಂದ್ರು. ಆವಾಗ ಬೇರೆ ಬೇರೆ ಕಡೆಗೆ ಬಂದರ್ನಲ್ಲಿ ಕೆಲವು ಭಾಗದಲ್ಲಿ ಮತ್ತು ಕೆಲವು ಕಡೆಗೆಲ್ಲ ನಾನು ಕರ್ಕೊಂಡು ಹೋದೆ. ಜೊತೆಗೆ ಈ ದೇವಸ್ಥಾನಕ್ಕೂ ಕೂಡ ಕರ್ಕೊಂಡು ಬಂದೆ ಆ ದಿವಸ ನಾನು. ಅವತ್ತು ಕೆಲವು ಸಾರಸ್ವತ ಪ್ರಮುಖರು ನನಗೆ ಸಿಕ್ಕಿದ್ರು. ಅವ್ರಿಗೂ ಕೂಡ ಹೇಳಿದೆ, ಇವರು ಗಜಾನನ್ ಶರ್ಮಾ ಅಂತೇಳಿ. ಬಹಳ ಸಣ್ಣ ವ್ಯಕ್ತಿ, ಸಣ್ಣಗಿದ್ದಾರೆ, ಬೆಳ್ಳಗಿದ್ದಾರೆ. ಆದ್ರೆ ಯಾರಿಗೂ ಅವ್ರು ಬಂದು ಕೂಡಲೇ ಇದೇ ವ್ಯಕ್ತಿನೇ ಈ ಸಾಹಿತ್ಯವನ್ನು ರಚಿಸಿದ್ದು ಅಂತ ಹೇಳಿ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಇಲ್ಲಿ ಬಂದಾಗ, ಈ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಾಗ ಬಹಳ ಆಶ್ಚರ್ಯಪಟ್ಟು, ಯಾರು ಅದನ್ನ ಸೂಕ್ಷ್ಮವಾಗಿ ಗಮನಿಸಿದ್ರೋ ಇಲ್ವೋ, ಅಂದು ದಶರಥ ರಾಜರ ಆ ಯಾಗದಿಂದ ಹಿಡಿದು ಕೊನೆಗೆ ರಾಮ ರಾಜ್ಯವನ್ನು ಸ್ಥಾಪನೆ ಮಾಡುವವರೆಗಿನ ಸಂಪೂರ್ಣವಾದಂತ ಇತಿಹಾಸವನ್ನ ದೇವಸ್ಥಾನದ ಕಾಲಿನಲ್ಲಿ, ಅಂದ್ರೆ ಆ ಪೌಳಿಯಲ್ಲಿ ಸುತ್ತಲೂ ಸಹಿತ ಕೆತ್ತನೆ ಮಾಡಿರುವುದನ್ನ ಪ್ರತಿಯೊಂದನ್ನೂ ಸಹಿತ ವಿವರವಾಗಿ ಅದನ್ನ ನೋಡ್ತಾ ಹೋದ್ರು. ನನಗೂ ಕೂಡ ಅದರ ಜ್ಞಾನ ಬಂತು. ನಾವು ಅದೇ ಒಬ್ಬ ಒಳ್ಳೆಯ ವ್ಯಕ್ತಿಯ ಜೊತೆ, ಒಬ್ಬ ಜ್ಞಾನಿಯ ಜೊತೆ ಸೇರಿದಾಗ ಪಾಮರನು ಕೂಡ ಪವಿತ್ರ ಆಗ್ತಾನೆ ಅನ್ನೋದಕ್ಕೆ ಅದೊಂದು ಉದಾಹರಣೆ.
ಧಾರ್ಮಿಕ ಕೈಂಕರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡವರು. ಅದ ನಂತರ 1981ರ ನಂತರ BSNL ಗೆ ಸೇರಿಕೊಂಡ್ರು. ನಿವೃತ್ತಿಯನ್ನು ಪಡೆದರೂ ಕೂಡ ಈ ಕ್ಷೇತ್ರದಲ್ಲಿ ತನ್ನನ್ನು ತಾವು ತೊಡಗಿಸಿಕೊಳ್ಳುತ್ತಾ ಬಂದಿದ್ದಾರೆ. ಶ್ರೀ ಕೇತಪೈ ನಾರಾಯಣ ದೇವಸ್ಥಾನದ ಎಲ್ಲಾ ಧಾರ್ಮಿಕ ಕೈಂಕರ್ಯಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವುದರ ಮುಖೇನ ಶ್ರೀದೇವರ ಕೃಪೆಗೆ ಪಾತ್ರರಾದವರು ಶ್ರೀಯುತ ಬಾಲಚಂದ್ರ ಗಣಪತಿ ಭಟ್ ಅವರ ಎಲ್ಲ.
Namma RK TV, ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.